ಗುರುಮಿಟ್ಕಲ್ ತಾಲೂಕಿನ ಚಿನ್ನಕರ್ ಗ್ರಾಮದಲ್ಲಿ ಅಲ್ಲಿನ ಪರಿಶಿಷ್ಟ ಜಾತಿಯ ಜನಾಂಗಕ್ಕೆ ಆಗಿನ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರು ಸುಮಾರು ಅಂದರೆ ಸರ್ವೆ ನಂಬರ್ 458ರಲ್ಲಿ 9 ಗುಂಟೆ ಪೈಕಿ 6 ಗುಂಟೆ ಜಮೀನನ್ನು ಅಂಬೇಡ್ಕರ್ ಭವನ ಹಾಗೂ ಉದ್ಯಾನವನಕ್ಕೆ ಮೀಸಲಿಟ್ಟು ಮಾನ್ಯ ಸಮಾಜ ಕಲ್ಯಾಣ ಅಧಿಕಾರಿ ಅವರ ಹೆಸರಿಗೆ ವರ್ಗಾವಣೆ ಮಾಡಿರ್ತಾರೆ. ಆದರೆ ಮೊನ್ನೆ 20ನೇ ತಾರೀಕು ಗ್ರಾಮ ಪಂಚಾಯಿತಿಯ ಕೆಲವು ಸದಸ್ಯರು ಅಲ್ಲಿ ದಲಿತರಿಗೆ ಮಂಜೂರಾಗಿರ್ತಕ್ಕಂಥ ಜಮೀನಿನ ಮೇಲೆ ಪಂಚಾಯಿತಿ ಕಟ್ಟಡವನ್ನು ಕಟ್ಟಬೇಕು ಅಂತಕ್ಕಂಥದ್ದು ಇಟ್ಕೊಂಡು 20ನೇ ತಾರೀಕು ಏನು ಮಾಡಿದಾರಪ್ಪ ಅಂತಂದರೆ, JCB ಮುಖಾಂತರ ಆ ಗ್ರಾಮದ ಮೇಲ್ಜಾತಿಗೆ ಸೇರಿರ್ತಕ್ಕಂಥ ಕೆಲವು ಜನರು ದೌರ್ಜನ್ಯದಿಂದ ಏನು ಮಾಡಿದಾರಪ್ಪ ಅಂತಂದರೆ, ಆ 6 ಗುಂಟೆ ಅಂಬೇಡ್ಕರ್ ಭವನಕ್ಕೆ ಮೀಸಲಾಗಿಟ್ಟಿರ್ತಕ್ಕಂಥ ಜಮೀನಿನಲ್ಲಿ ಆ ಕಾನೂನು ಬಾಹಿರವಾಗಿ ಪ್ರವೇಶ ಮಾಡಿ ಕಬ್ಜವನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಕೆಲವು ಜನರು ವಿರೋಧವನ್ನು ವ್ಯಕ್ತಪಡಿಸಿದಾಗ ಅವ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಒಂದು ಮಾಡಿರ್ತಕ್ಕಂಥ ಘಟನೆ ಕೂಡ ಅವತ್ತಿನ ದಿವಸ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಅವ್ರ ಹತ್ರ ವಿಡಿಯೋಗಳು ಮತ್ತು ಫೋಟೋಗಳು ಕೂಡ ಅವ್ರ ಹತ್ರ ಇದ್ದಾವೆ. ಇದಾದ ಮರುದಿನ ಇವರು ಅವತ್ತಿನ ದಿವಸ ಹೋಗಿ ಗುರುಮಿಟ್ಕಲ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಆದರೆ FIR ಇಲ್ಲಿ ಕೂಡ ದಾಖಲೆ ಆಗಿಲ್ಲ. ಅದಾದ ನಂತರ ಗ್ರಾಮದಲ್ಲಿ ಯಾವ ರೀತಿ ವಾತಾವರಣ ಆಗಿದೆಪ್ಪ ಅಂದ್ರೆ, ವಿಶೇಷವಾಗಿ ಪರಿಶಿಷ್ಟ ಜಾತಿ ಜನರಿಗೆ ಅಲ್ಲಿ ಸಾಮಾಜಿಕ ಬಹಿಷ್ಕಾರವಾಗಿದ್ದು, ಅಲ್ಲಿ ಏನು ನಿರ್ಣಯ ತೊಗೊಂಡಿದಾರಪ್ಪ ಅಂದ್ರೆ, ಇವರಿಗೆ ಯಾವುದೇ ರೀತಿ ಗುಡಿ ಪೂಜೆ ಮಾಡಂಗಿಲ್ಲ, ಗುಡಿಗಳಲ್ಲಿ ಪ್ರವೇಶ ಮಾಡಂಗಿಲ್ಲ, ಕಟಿಂಗ್ ಯಾವುದೇ ರೀತಿ ಕಟಿಂಗ್ ಮಾಡಂಗಿಲ್ಲ, ಚಾ ಅಂಗಡಿಯಲ್ಲಿ ಚಾ ಕೊಡಂಗಿಲ್ಲ, ದಿನಸಿ ಸಾಮಾನುಗಳೆಲ್ಲ ಕಿರಾಣಿ ಅಂಗಡಿಯಲ್ಲಿ ದಿನಸಿ ಸಾಮಾನುಗಳು ಕೊಡಬಾರ್ದು. ಈ ರೀತಿ ಒಂದು ಆ ಗ್ರಾಮದಲ್ಲಿ ಸಾಮಾಜಿಕ ಬಹಿಷ್ಕಾರ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಯವರ ಗಮನಕ್ಕೂ ಕೂಡ ತಂದಿದ್ದೇವೆ. ಮತ್ತು ಇವತ್ತು ಖುದ್ದಾಗಿ ಭೇಟಿಯಾಗಿ ಆ ಗ್ರಾಮದ ಎಲ್ಲ ಸುಮಾರು ದಲಿತರು, ಹೆಣ್ಣು ಗಂಡು ಎಲ್ಲರೂ ಬಂದು ಇವತ್ತಿನ ದಿವಸ ಏನು ಮಾಡಿದಾರಪ್ಪ ಅಂದ್ರೆ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಮಾಡಿದ್ದಾರೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಯವರೇ ಕೂಡಲೇ ಮೊದಲನೇದೇನಪ್ಪ ಅಂತಂದ್ರೆ, ಎಲ್ಲಾದ್ರೂ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ದ ಸ್ಟ್ಯಾಚು ಬೋರ್ಡ್ ಏನೋ ಹಾಕಿದ್ರ, "ಏ ಇದು ನೀವು ಪರ್ಮಿಷನ್ ತೊಗೊಂಡಿರೇನು?" ಈ ರೀತಿ ಹೇಳಿ ಅವ್ರ ಮೇಲೆ ಟ್ರೆಸ್ಪಾಸ್ ಕೇಸ್ ಹಾಕ್ತೀರಿ.
ಆದ್ರೆ ಇದು ಕಾನೂನು ಪ್ರಕಾರ ಇವರಿಗೆ ಅಲಾಟ್ಮೆಂಟ್ ಆಗಿರ್ತಕ್ಕಂಥ 6 ಗುಂಟೆ ಜಮೀನು ಮೇಲೆ ಇವತ್ತು ಚಿನ್ನಾಕರ್ ಗ್ರಾಮದ ಕೆಲವು ಗ್ರಾಮ ಪಂಚಾಯತಿ ಮೆಂಬರ್ಗಳು ಇವತ್ತು JCB ಮುಖಾಂತರ ಅಲ್ಲಿ ಕಾನೂನು ಬಾಹಿರವಾಗಿ ಏನು ಪ್ರವೇಶ ಮಾಡಿದ್ದಾರೆ, ಅವ್ರ ಮೇಲೆ ನೀವು FIR ದಾಖಲೆ ಮಾಡಬೇಕು ಅಂತಕ್ಕಂಥ ಬೇಡಿಕೆ ಇವತ್ತು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯ ಪದಾಧಿಕಾರಿಗಳು ಮತ್ತು ಆ ಗ್ರಾಮದ ಎಲ್ಲ ಮುಖಂಡರು ಕೂಡ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದಕ್ಕೆ ಮಾನ್ಯ ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ತುಕೊಂಡು ಯಾರು ಅವತ್ತಿನ ದಿನ 20ನೇ ತಾರೀಕು ಕಾನೂನು ಬಾಹಿರವಾಗಿ ಯಾರು JCB ತಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಲಾಟ್ ಆಗಿರ್ತಕ್ಕಂಥ 6 ಗುಂಟೆ ಜಮೀನಿನ ಮೇಲೆ ಯಾರು ಅತಿಕ್ರಮಣ ಪ್ರವೇಶ ಮಾಡಿದ್ದಾರೆ, ಅವ್ರ ಮೇಲೆ FIR ದಾಖಲೆ ಮಾಡಬೇಕು. ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ 6 ಗುಂಟೆ ಜಮೀನ ಏನಪ್ಪಾ ಅಂದ್ರೆ ಕಂಪೌಂಡ್ ಕಟ್ಟಿ, ಅದೇನು ದಲಿತರಿಗೆ ಏನಲ್ಲಿ ಸರ್ಕಾರ ಕಡೆಯಿಂದ ಏನು ಸಿಕ್ಕಿರ್ತಕ್ಕಂಥ ಒಂದು ಭೂಮಿ, ಅದು ಅವ್ರ ಪಾಲಿಗೆ ಬಿಡಬೇಕು. ಮತ್ತು ಅಲ್ಲಿ ಅಂಬೇಡ್ಕರ್ ಉದ್ಯಾನವನ ಮತ್ತು ಅಂಬೇಡ್ಕರ ಕಲ್ಯಾಣ ಮಂಟಪ ಆ ಒಂದು ಜಮೀನಲ್ಲಿ ಕಟ್ಟಿಕೊಡ್ಬೇಕು ಸರ್ಕಾರ ಕಡೆಯಿಂದ. ಅದಕ್ಕೆ ಯಾರ್ಯಾರು ಅಲ್ಲಿ ಇಲ್ಲಿಗಲ್ ಆಗಿ ಪ್ರವೇಶ ಮಾಡ್ಲಕ್ಕ ಮತ್ತು ಆ ಜಾಗನ ಹೊಡಿಬೇಕಂತ ಸಂಚು ರೂಪಿಸಿದ್ದಾರೆ, ಅವರೆಲ್ಲರ ಹೆಸರು ಆ ಗ್ರಾಮದವರು ಲಿಖಿತವಾಗಿ ಮಾನ್ಯ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಲಿಖಿತವಾಗಿ ಕೊಟ್ಟಿದ್ದಾರೆ. ಅವ್ರ ಮೇಲೆ ಕಂಪ್ಲೇಂಟ್ ಮಾಡಬೇಕು ಅಂತಕ್ಕಂಥ ಇವತ್ತಿನ ದಿವಸ ಮನವಿ ನಾವು ಮಾಡ್ಲಿಕ್ಕೆ ಇಲ್ಲಿ ಜಿಲ್ಲಾ ಆಡಳಿತ ಕಚೇರಿಗೆ ನಾವು ಬಂದೀವಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳೇ ಕೂಡಲೇ ಯಾರ್ಯಾರು ಅದ್ರಾಗ ಶಾಮೀಲಿ ಆಗಿದ್ದಾರೆ, ನಮಗ ತಹಸೀಲ್ದಾರ್ ಅವ್ರ ಮೇಲೂ ಕೂಡ ಒತ್ತಡ ತಂದು ಅವ್ರ ಕಡೆಯಿಂದ ಕೂಡ ಆ ಜಮೀನು ಬಿಡಿಸ್ಬೇಕಂತ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರು ಯಾರ್ಯಾರು ಅಧಿಕಾರಿಗಳು ಇನ್ವಾಲ್ವ್ ಅದ್ರಾಗ, ಅಂಬೇಡ್ಕರ್ ಜಮೀನನ್ನ ಹೊಡಿಲಕ್ಕೆ ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ, ಅವರೆಲ್ಲರ ಮೇಲೆ ಅಟ್ರಾಸಿಟಿ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲೆ ಮಾಡ್ಬೇಕಂತಕ್ಕಂಥ ಮನವಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ: ನಾಮ್ ಕಾಂಪ್ಲೆಕ್ಸ್, ಗಾಂಧಿ ಚೌಕ್ ಮೇನ್ ರೋಡ್, ಯಾದಗಿರಿ. ಮೊಬೈಲ್ ಸಂಖ್ಯೆ 9035611992.